ಶ್ರೀ ಮಧ್ವರಾಜ ಗುರುಭ್ಯೋ ನಮಃ. ಅಧ್ಯಾತ್ಮ ಬಂಧುಗಳೇ, ಶಾಸ್ತ್ರದಲ್ಲಿ ಭಗವಂತನ ನಾಮಸ್ಮರಣೆಯ ಮಹತ್ವವನ್ನು ತುಂಬ ವಿಶೇಷವಾಗಿ ತಿಳಿಸ್ತಾರೆ. ಹಿಂದೆ ಕೃತಯುಗದಲ್ಲಿ ಸಾವಿರ ವರ್ಷಗಳ ಕಾಲ ತಪಸ್ಸನ್ನು ಮಾಡಿದರೆ ಎಷ್ಟು ಪುಣ್ಯ ಬರ್ತಿತ್ತೋ, ಅದು ಕಲಿಯುಗದಲ್ಲಿ ಕೇವಲ ಒಮ್ಮೆ ಭಗವಂತನ ನಾಮಸ್ಮರಣೆಯನ್ನು ಮಾಡೋದ್ರಿಂದಲೇ ಬಂದುಬಿಡುತ್ತೆ ಅಂತ ಹೇಳ್ತಾರೆ. ಇಷ್ಟು ಸುಲಭವಾಗಿ ನಾವು ಕಲಿಯುಗದಲ್ಲಿ ಪುಣ್ಯವನ್ನು ಸಂಪಾದನೆ ಮಾಡಲಿಕ್ಕೆ ಅವಕಾಶ ಇದೆ. ಇಂತಹ ಭಗವಂತನ ನಾಮಸ್ಮರಣೆಯ ಮಹತ್ವವನ್ನು ತಿಳಿಯುವುದಕ್ಕೂ ಮುನ್ನ ನಾವು Sahasrakoti Srikrishna Srirama lekhana yajnada ಬಗ್ಗೆ ತಿಳಿಯೋಣ. ಬಂಧುಗಳೇ, ಇವತ್ತು ನಾವು ಜಗತ್ತಿನಲ್ಲಿ ನೋಡ್ತಾ ಇದ್ದೇವೆ, ಎಲ್ಲ ಕಡೆಯೂ ಕೂಡ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳು, ಅದು ಆರೋಗ್ಯದ ಸಮಸ್ಯೆ ಇರ್ಬೋದು, ಅಥವಾ ಆರ್ಥಿಕವಾದ ಸಮಸ್ಯೆ ಇರ್ಬೋದು, ಅಥವಾ ಬೇರೆ ಒಂದಲ್ಲ ಒಂದು ರೀತಿಯಾದ ಕಷ್ಟಗಳಿರುತ್ತೆ. ಅದಕ್ಕೋಸ್ಕರ ಎಲ್ಲಿ ಅದನ್ನು ಹೋಗಿ ಪರಿಹಾರ ಮಾಡಿಕೊಳ್ಬೇಕು ಅಂತ ಗೊತ್ತಾಗದೆ ಇವತ್ತು ಅನೇಕರು ಕಷ್ಟವನ್ನು ಪಡುವಂತಹ ಸಂದರ್ಭ ಇದೆ. ಇಂತಹ ಎಲ್ಲ ಕಷ್ಟಗಳಿಗೆ ಪರಿಹಾರ ಅದು ಒಂದೇ ಒಂದು ಭಗವಂತನ ನಾಮಸ್ಮರಣೆ. ಶಾಸ್ತ್ರದಲ್ಲಿ ನಲವತ್ತೆಂಟು ದಿನ ಅಂದರೆ ಒಂದು ಮಂಡಲ ಯಾವುದೇ ಒಂದು ಕಾರ್ಯವನ್ನು ಶ್ರದ್ಧೆಯಿಂದ ಮಾಡಿದ್ರೆ ಅದರಿಂದ ವಿಶೇಷವಾದ ಫಲವನ್ನು ಪಡೆಯಬಹುದು ಅಂತ ಹೇಳ್ತಾರೆ. ಈಗ ಉದಾಹರಣೆಗೆ ನಿಮಗೆ ತುಂಬ ಬಡತನ ಇದೆ ಅಂತ ಇಟ್ಕೊಳ್ಳಿ, ತುಂಬ ಸಮಸ್ಯೆ ಇದೆ ಅಂತ ಇಟ್ಕೊಳ್ಳಿ ಆರ್ಥಿಕವಾಗಿ. ಇಂತಹ ಸಂದರ್ಭದಲ್ಲಿ ಏನು ಮಾಡಬೇಕು ಅಂದರೆ, ಬೆಳಿಗ್ಗೆ ಬೇಗ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಸುಮಾರು ಒಂದು ನಾಲ್ಕೂವರೆ ಅಷ್ಟೊತ್ತಿಗೆ ಎದ್ದು ಸ್ನಾನವನ್ನು ಮಾಡಿ ದೇವರ ಕೋಣೆಯಲ್ಲಿ ಕುಳಿತು ಶ್ರೀಕೃಷ್ಣಾಯ ನಮಃ ಶ್ರೀರಾಮಾಯ ನಮಃ ಅಂತ ಪ್ರತಿನಿತ್ಯ ಕನಿಷ್ಠ ಪಕ್ಷ ಐನೂರು ಬಾರಿ ಬರಿತಾ ಹೋದರೆ, ನಲವತ್ತೆಂಟು ದಿನ ಈ ರೀತಿಯಾಗಿ ಮಾಡಿದರೆ ನಿಮ್ಮ ಅನೇಕ ಸಮಸ್ಯೆಗಳು ಪರಿಹಾರ ಆಗುವುದರ ಜೊತೆಗೆ ನೀವೇನು ಆರ್ಥಿಕವಾಗಿ ತೊಂದರೆಯನ್ನು ಅನುಭವಿಸ್ತಾ ಇರ್ತೀರ, ಅದು ಕೂಡ ದೇವರ ಅನುಗ್ರಹದಿಂದ ಆ ಸಮಸ್ಯೆಯು ಕೂಡ ಪರಿಹಾರ ಆಗುತ್ತೆ. ಒಮ್ಮೆ ಈ ರೀತಿಯಾಗಿ ಮಾಡಿ ನೋಡಿದಾಗ ಅನುಭವಿಸಿದವರಿಗೆ ಮಾತ್ರ ಇದರ ಮಹತ್ವ ತಿಳಿಲಿಕ್ಕೆ ಸಾಧ್ಯ. ಈಗಾಗಲೇ ನೂರಾರು ಜನ ಈ ನಾಮಲೇಖನದಲ್ಲಿ ಪಾಲ್ಗೊಂಡು ತಾವು ತಮ್ಮ ಅನೇಕ ಕಷ್ಟಗಳನ್ನು ಪರಿಹಾರ ಮಾಡಿಕೊಂಡಿದ್ದಾರೆ. ನೀವು ಕೂಡ Sahasrakoti Srirama Srikrishna lekhana yajnದಲ್ಲಿ ಭಾಗವಹಿಸಬೇಕು ಅಂತ ಅಂದರೆ ಆ ಪುಸ್ತಕಗಳನ್ನು ತೆಗೆದುಕೊಳ್ಳಿಕ್ಕೆ ಈ ಮೇಲ್ಗಡೆ ಕಾಣ್ತಾ ಇರುವ ನಂಬರ್ನಲ್ಲಿ ಸಂಪರ್ಕ ಮಾಡ್ಬೋದು. ಭಗವಂತನ ನಾಮಸ್ಮರಣೆಯನ್ನು ಶಾಸ್ತ್ರಗಳಲ್ಲಿ ತುಂಬ ಸುಂದರವಾಗಿ ವರ್ಣನೆ ಮಾಡ್ತಾರೆ. ಕ್ಷೀಯತೆ ತು ಯದಾ ಧರ್ಮಃ ಪ್ರಾಪ್ತೆ ಘೋರೆ ಕಲೌ ಯುಗೆ ತದಾ ನ ಕೀರ್ತಯೇತ್ ಕಶ್ಚಿನ್ ಮುಕ್ತಿದಂ ದೇವಮಚ್ಯುತಂ. ಕಲಿಯುಗ ಅಂತ ಅಂದ್ರೇನೆ ಅದು ತುಂಬ ಭಯಂಕರ, ಧರ್ಮ ಎಲ್ಲ ಕ್ಷೀಣಿಸಿರುತ್ತೆ, ನಾವಿವತ್ತು ನೋಡ್ತಾ ಇದ್ದೀವಿ. ಇಂತಹ ಸಂದರ್ಭದಲ್ಲಿ ಭಗವಂತನ ಸ್ಮರಣೆ ಯಾರಿಗೂ ಕೂಡ ಬರೋದೇ ಇಲ್ಲ ಅಂತೆ. ಹಾಗಾಗಿ ದೇವರ ಸ್ಮರಣೆಯನ್ನ ಮಾಡೋದೇ ತುಂಬ ದುರ್ಲಭ. ಯಾಕೆಂದರೆ ಎಲ್ಲರೂ ಕೂಡ ಹೆಚ್ಚಾಗಿ ನಾಸ್ತಿಕರೇ ಆಗಿರುತ್ತಾರೆ. ನಮ್ಮ ಕಣ್ಣಿಗೆ ಏನು ಕಾಣುತ್ತೋ ಅದನ್ನು ಮಾತ್ರ ನಂಬ್ತೀವಿ, ಕಣ್ಣಿಗೆ ಕಾಣದೇ ಇರೋದನ್ನ ಹೇಗೆ ನಂಬಲಿಕ್ಕಾಗುತ್ತೆ, ಅದಿದೆ ಅಂತ ಏನು ಗ್ಯಾರಂಟಿ ಅಂತ ಹೀಗೆ ಎಲ್ಲರೂ ಕೂಡ ನಾಸ್ತಿಕರೇ ಇವತ್ತು ತುಂಬಿದ್ದಾರೆ. ಎಷ್ಟು ಇದು ಒಂದು ಬಾಲಿಶವಾದ ಮಾತು ಅಂತ ಅಂದರೆ, ಎಲ್ಲೋ ದೂರದ ಅಮೇರಿಕ ನಾವದನ್ನು ನೋಡಿಲ್ಲ ಅಂತ ಹೇಳಿ ಆ ದೇಶನೇ ಇಲ್ಲ ಅಂತ ಅಂದರೆ ಎಷ್ಟು ಹಾಸ್ಯಾಸ್ಪದ ಆಗುತ್ತೋ, ಹಾಗೆ ದೇವರನ್ನು ನಾನು ನೋಡಿಲ್ಲ ಹಾಗಾಗಿ ದೇವರಿಲ್ಲ ಅಂತ ಹೇಳಿದ್ರೂ ಕೂಡ ಅಷ್ಟೇ ಹಾಸ್ಯಾಸ್ಪದ ಆಗುತ್ತೆ. ಯಾರು ದೇವರನ್ನು ಕಂಡಿದ್ದಾರೆ ಅವರ ಮಾತುಗಳನ್ನು ನಾವು ನಂಬಬೇಕು. ಹೇಗೆ ನಾವೇ ಅಮೇರಿಕಾ ದೇಶವನ್ನು ನೋಡಿಲ್ಲ ಅಂದರೂ ಕೂಡ ಯಾರು ಆ ದೇಶವನ್ನು ನೋಡಿ ಬಂದಿರ್ತಾರಲ್ವ, ಅವರು ಹೇಳಿದ್ದನ್ನು ನಾವು ಕೇಳಿ ನಂಬ್ತೀವಿ. ಅದೇ ರೀತಿ ಭಗವಂತನನ್ನು ಕಂಡ ಋಷಿಗಳ ಜ್ಞಾನಿಗಳ ಮಾತುಗಳ ಮೇಲೆ ದೃಢವಾದ ವಿಶ್ವಾಸವನ್ನು ಇಟ್ಟು ನಾವು ದೇವರನ್ನ ಶರಣಾಗತರಾದರೆ ನಮ್ಮ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ. ವೇದವ್ಯಾಸ ದೇವರು ತುಂಬ ಸುಂದರವಾಗಿ ಹೇಳ್ತಾರೆ, ಅವಶೇನಾಪಿ ಯನ್ನಾಮ್ನಿ ಕೀರ್ತಿತೇ ಸರ್ವಪಾತಕೈಃ ಪುಮಾನ್ ವಿಮುಚ್ಯತೆ ಸದ್ಯಃ ಸಿಂಹಸ್ತ್ರಸ್ತಮೃಗೈರಿವ. ಅವಶೇನಾಪಿ ಅಂದರೆ ಮೈಮರೆತು, ನಾವು ಏನೋ ಮಾಡ್ಕೊಂಡು ಏನೋ ಮಾಡ್ತಾ ಇರ್ತೀವಲ್ವ, ಏನೋ ಟಿ ವಿ ನೋಡಿಕೊಂಡು ಯಾವುದೋ ಕೆಲಸ ಮಾಡ್ತಾ ಇರ್ತೀವಿ. ಹೀಗೆ ಮೈಮರೆತು ಭಗವಂತನ ನಾಮಸ್ಮರಣೆಯನ್ನು ಮಾಡಿದ್ರೂ ಕೂಡ ನಮ್ಮ ಎಲ್ಲ ಪಾಪಗಳು ಕೂಡ ದೂರ ಓಡಿ ಹೋಗಿ ಬಿಡುತ್ತಂತೆ. ಅದು ಹೇಗೆ ಅಂತ ಅಂದರೆ ವೇದವ್ಯಾಸ ದೇವರು ಹೇಳ್ತಾರೆ, ಸಿಂಹತ್ರಸ್ಥ ಮೃಗೈರಿವ. ಅಂದರೆ ಕಾಡಿನಲ್ಲಿ ಸಿಂಹ ಬಂತು ಅಂದರೆ ಆ ಸಿಂಹದ ಭಯದಿಂದ ಹೇಗೆ ಬೇರೆ ಜಿಂಕೆ ಮುಂತಾದ ಪ್ರಾಣಿಗಳೆಲ್ಲ ಹೇಗೆ ಭಯದಿಂದ ಓಡಿ ಹೋಗುತ್ತೋ ಹಾಗೆ ಭಗವಂತನ ನಾಮಸ್ಮರಣೆಯಿಂದ ನಮ್ಮಲ್ಲಿರುವ ಪಾಪಗಳೆಲ್ಲ ಪರಿಹಾರ ಆಗಿಬಿಡುತ್ತೆ. ಹಾಗಾಗಿ ಇಂತಹ